ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Judgment ವಿಷಯದಲ್ಲಿ, ಕೋರ್ಟ್ಗಳ ನಿರ್ಣಯದ ವಿಷಯದಲ್ಲಿ ಇಡೀ ಪ್ರಪಂಚದಾದ್ಯಂತ ಹೆಸರು ಮಾಡಿದಂಥ ಅಥವಾ ಜಗತ್ ಪ್ರಸಿದ್ಧಿ ಜಡ್ಜ್ ಆಗಿದ್ದಂಥ ಫ್ರ್ಯಾಂಕ್ ಕ್ಯಾಪ್ರಿಯೊ ಅವರು ನಿನ್ನೆ ತಮ್ಮ ಎಂಬತ್ತೆಂಟನೇ ವರ್ಷದಲ್ಲಿ ಸಾವನ್ನಪ್ಪಿದ್ದಾರೆ. ಅವರಿಗೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇತ್ತು. ಅವರು ಈ ಹಿಂದೆ ಕೂಡ ಒಂದು ಪೋಸ್ಟನ್ನು ಕೂಡ ಮಾಡಿದರು, ಹೆಲ್ಪ್ ಮೀ ಅಂದರೆ ನನಗೆ ಪ್ರೇ ಮಾಡಿ, ನಾನು ಸೆಟ್ ಬ್ಯಾಕ್ ಆಗಿದೆ, ನನ್ನ ಲೈಫಲ್ಲಿ ದೊಡ್ಡ ಸೆಟ್ ಬ್ಯಾಕ್ ಆಗಿದೆ ಕೂಡ, ನಾನು ಆಸ್ಪತ್ರೆಯಲ್ಲಿ ಇದ್ದೇನೆ ಅನ್ನುವಂಥ ಒಂದು ಪೋಸ್ಟ್ ಕೂಡ ತಮ್ಮ ಒಂದು ಸ್ವಂತ ಫೇಸ್ಬುಕ್ ಪೇಜಲ್ಲಿ ತನ್ನ ತನ್ನ ಒಂದು ಸಾಮಾಜಿಕ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಅದಾದ ನಂತರ ನಿನ್ನೆ ಅವರು ಈ ಲೋಕವನ್ನು ತ್ಯಜಿಸಿದ್ದಾರೆ. ಅವರ ವಿಷಯವನ್ನು ನೋಡ್ತಾ ಹೋದರೆ ಇಡೀ ಜಗತ್ತಿನಲ್ಲಿ ಯಾರಾದರೂ ಒಬ್ಬ ಪ್ರಸಿದ್ಧ ಜಡ್ಜ್ ಇದ್ದಾರೆ ಅಥವಾ ನಿರ್ಣಯವನ್ನು ಕೊಡೋರಿದ್ದಾರೆ ಅಂದರೆ ಕೈಂಡ್ ಅಟೆನ್ಷನ್ ಇಟ್ಕೊಂಡು, ಮಾನವೀಯ ಮೌಲ್ಯವನ್ನು ಇಟ್ಕೊಂಡು ಜಡ್ಜ್ಮೆಂಟ್ ಕೊಡುವ ಯಾರಾದರೂ ಒಂದು ವ್ಯಕ್ತಿ ಇದ್ದಾರೆ, ಯಾರಾದರೂ ಒಬ್ಬ ಜಡ್ಜ್ ಇದ್ದಾರೆ ಅಂದ್ರದು ಆ ಖ್ಯಾತಿ, ಆ ಪ್ರಸಿದ್ಧಿ, ಆ ಹೆಸರು ಫ್ರ್ಯಾಂಕ್ ಕ್ಯಾಪ್ರಿ ಅವರಿಗೆ ಸಲ್ಲತ್ತೆ. ತಮ್ಮ ಸರಿಸುಮಾರು ನಲವತ್ತು ವರ್ಷ ವಯಸ್ಸಿನ ನ್ಯಾಯಾಧೀಶರಾಗಿ, ಅಂದರೆ ಅಷ್ಟು ವರ್ಷಗಳ ಕಾಲ ಈ ನ್ಯಾಯಾಲಯದಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ಫ್ರ್ಯಾಂಕ್ ಫ್ರ್ಯಾಂಕ್ ಕ್ಯಾಪ್ರಿ ಅವರು ಎರಡು ವರ್ಷ ಒಂದು ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿರ್ತಾರೆ. ಅಂದರೆ ಕಾಟ್ ಇನ್ ಪ್ರಾವಿಡೆನ್ಸ್ ಅನ್ನುವಂಥ ಒಂದು ರಿಯಾಲಿಟಿ ಶೋದಲ್ಲಿ ಜಗತ್ ಶೋದ ಜಡ್ಜ್ ಆಗಿರ್ತಾರೆ. ಅದಾದ ನಂತರ ಅವರ ಕೀರ್ತಿ, ಪತಾಕೆ, ಹೆಸರು ಇಡೀ ಜಗತ್ತಿನಾದ್ಯಂತ ಒಂದು ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಕಾಟ್ ಇನ್ ಪ್ರಾವಿಡೆನ್ಸ್ ಅನ್ನುವಂಥ ಒಂದು ರಿಯಾಲಿಟಿ ಶೋ ಇಷ್ಟು ಪ್ರಸಿದ್ಧಿ ಆಗುತ್ತಂದರೆ ನೋಡಿ, ಒಂದು ಕಾಮಿಡಿ ರಿಯಾಲಿಟಿ ಶೋ ಪ್ರಸಿದ್ಧಿ ಆಗುತ್ತೆ, ಒಂದು ಸಿನಿಮಾ ಪ್ರಸಿದ್ಧಿ ಆಗುತ್ತೆ, ಒಂದು ಯಾವ್ಯಾವುದೋ ಒಂದು ಭಾಷಣ ಪ್ರಸಿದ್ಧಿ ಆಗುತ್ತೆ. ಆದರೆ ಒಂದು ಜಡ್ಜ್ಮೆಂಟ್ ಕೊಡುವಂಥ ವಿಚಾರದಲ್ಲಿ ಯಾವುದನ್ನು ಯಾವ್ಯಾವ ಮಾನದಂಡವನ್ನು ಇಟ್ಕೊಳ್ಬೇಕು, ಯಾವ ಯಾವ ಅಳತೆಗಳನ್ನು ಇಟ್ಕೊಂಡು ನಾನು ಜಡ್ಜ್ಮೆಂಟ್ ಕೊಡಬೇಕು ಎನ್ನುವ ವಿಷಯದಲ್ಲಿ ಮಕ್ಕಳ ವಿಷಯ, ಮಕ್ಕಳು ಸಣ್ಣ ತಪ್ಪು ಮಾಡಿದಾಗ, ಅಂದರೆ ಪೇರೆಂಟ್ಸ್ ಜೊತೆ ತಪ್ಪು ಮಾಡಿದಾಗ ಅವ್ರಿಗೆ ಯಾವ ಥರ ಬೈತೇವೆ, ಯಾವ ಥರ ಶಿಕ್ಷೆಯನ್ನು ಕೊಡ್ತೇವೆ ಎನ್ನುವಂಥ ಆ ಮಕ್ಕಳಿಗೆ ಮನವರಿಕೆ ಮಾಡುವಂಥ ಜಡ್ಜ್ಮೆಂಟ್ ಇದೆಯಲ್ಲ, ಮಕ್ಕಳೇ ಸ್ವತಃ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಚಿಕ್ಕ ಚಿಕ್ಕ ಮಕ್ಕಳು ತಾನು ಮಾಡಿದ ತಪ್ಪು ಎನ್ನುವುದನ್ನು ಮನವರಿಕೆ ಮಾಡಿಕೊಡೋ ದೃಷ್ಟಿಯಲ್ಲಿ ಎಷ್ಟು ಚಂದವಾಗಿ, ಎಷ್ಟು ಅಂದವಾಗಿ, ಎಷ್ಟು ಸರಳವಾಗಿ ಅಷ್ಟು ವಯಸ್ಸಿನ ಎಂಬತ್ತು ವಯಸ್ಸಿನ ಒಬ್ಬ ವ್ಯಕ್ತಿ ಚಿಕ್ಕ ಚಿಕ್ಕ ಮಕ್ಕಳ ವಿಷಯಕ್ಕೆ ಹೇಗೆ ಮನ ತಲುಪುವಂತೆ ಮಾಡಿ ಅದು ಜಡ್ಜ್ಮೆಂಟ್ ಕೊಟ್ಟು ಹೌದು ನಾನು ಮಾಡಿದ ತಪ್ಪು ಎನ್ನುವಂಥ ಮನವರಿಕೆ ಮಾಡಿಕೊಳ್ಳುವಲ್ಲಿ ಅಷ್ಟು ಜಗತ್ ಪ್ರಸಿದ್ಧಿಯಾಗ್ತಾರೆ. ಅಷ್ಟು ಒಂದು ಸೂಕ್ಷ್ಮತೆಯ ವಿಚಾರವನ್ನು ಇಟ್ಕೊಂಡು ಜಡ್ಜ್ಮೆಂಟ್ ಕೊಡ್ತಾರೆ. ಮತ್ತು ಆ ಜಡ್ಜ್ಮೆಂಟ್ ಕೇಳಿದಂಥ, ಅವರ ಮಾತನ್ನು ಕೇಳಿದಂಥ ಪುಟ್ಟ ಪುಟ್ಟ ಕಂದಮು ಕೂಡ ಹೌದು, ನಾನು ಆ ಹಣವನ್ನು ಮುಟ್ಟಬಾರ್ದಿತ್ತು, ನಾನು ಆ ತಪ್ಪು ಮಾಡಬಾರ್ದಿತ್ತು, ನಾನು ಮಾಡಿದ ತಪ್ಪು ಎನ್ನುವುದು ಕೂಡ ಅವರಿಗೆ ಅರಿವಾಗುತ್ತೆ. ಅಂಥ ದೃಷ್ಟಿಯಲ್ಲಿ ಫ್ರ್ಯಾಂಕ್ ಫ್ರ್ಯಾಂಕ್ ಕ್ಯಾಪ್ರಿ ಅವರು ಜಗತ್ತಿನ ಅತ್ಯಂತ ಜಗತ್ ಪ್ರಸಿದ್ಧ ಜಡ್ಜ್ ಎನ್ನುವಂಥ ಹೆಸರನ್ನು ಪಡ್ಕೊಂಡಿದ್ರು. ಅವರಿಗೆ ಎಂಬತ್ತೆಂಟು ವರ್ಷ ಆಗಿತ್ತು. ಹತ್ತೊಂಬತ್ತು ನೂರ ತೊಂಬ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಅವರು ಹುಟ್ಟಿರ್ತಾರೆ, ಅಮೆರಿಕದ ಒಂದು ಐಸ್ಲ್ಯಾಂಡ್ನಲ್ಲಿ ಹುಟ್ಟಿರ್ತಾರೆ. ಅದಾದ ನಂತರ ಅವರು ವೃತ್ತಿ ಬದುಕಿನ ಅಂದರೆ ಕಾನೂನು ಪದವಿಯನ್ನು ಓದ್ಕೊಂಡು ಆ ಮುನ್ಸಿಪಲಲ್ಲಿ ಒಂದು ಜಡ್ಜ್ ಆಗಿ ಸರಿಸುಮಾರು ನಲವತ್ತು ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಅವರು ರಿಟೈರ್ಮೆಂಟ್ ಆಗಿದ್ದು ಹತ್ತೊಂಬತ್ತು ನೂರ ಅಂದರೆ ಅವರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆ ಮಧ್ಯೆ ಒಂದು ಎರಡೂವರೆ ವರ್ಷ ಮೂರು ವರ್ಷದಲ್ಲಿ ಅವರು ರಿಯಾಲಿಟಿ ಶೋನ ಜಡ್ಜಾಗಿ ಕೂಡ ಕಾಣಿಸ್ಕೊಳ್ತಾರೆ. ಆ ಕಾಟ್ ಇನ್ ಪ್ರೊವಿಡೆನ್ಸ್ ಎನ್ನುವಂಥ ರಿಯಾಲಿಟಿ ಶೋ ಎಷ್ಟು ಜಗತ್ ಪ್ರಸಿದ್ಧಿ ಆಗತ್ತಂದರೆ ಇಡೀ ಜಗತ್ತಿನ ಅತ್ಯಂತ ಉನ್ನತವಾದ ಅತ್ಯಂತ ಉತ್ತಮ ಸಂದೇಶವನ್ನು ಸಾರುವಂಥ ರಿಯಾಲಿಟಿ ಶೋ ಎನ್ನುವಂಥ ಒಂದು ಖ್ಯಾತಿ ಕೂಡ ಅದು ಒಳಪಡುತ್ತೆ. ಮತ್ತು ಆ ಫ್ರ್ಯಾಂಕ್ ಕ್ಯಾಪ್ರಿ ಅವರು ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಅದು ಕಾನೂನಿಗೆ ಸಂಬಂಧಪಟ್ಟದಾಗಿರ್ಬೋದು ಮತ್ತು ಜಡ್ಜ್ಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಬುಕ್ಕನ್ನು ಕೂಡ ಬರೆದಿದ್ದಾರೆ. ಹಾಗಾಗಿ ನಿನ್ನೆ ಅವರು ತಮ್ಮ ಎಂಬತ್ತೆಂಟನೇ ವಯಸ್ಸಿನಲ್ಲಿ ಅಮೆರಿಕದ ಒಂದು ಹಾಸ್ಪಿಟಲ್ ನಿಧನರಾಗ್ತಾರೆ. ಈ ನಿಧನಕ್ಕೆ ಇಡೀ ಜಗತ್ತು, ಇಡೀ ಮಕ್ಕಳು, ಇಡೀ ವಯಸ್ಕರು, ಇಡೀ ಕಾನೂನು ವಲಯದವರು, ಇಡೀ ಜಗತ್ತೇ ಮರುಗಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಕೊಟ್ಟಂಥ ಸಂದೇಶ, ಅವರು ಅವರು ಕೊಟ್ಟಂಥ ಒಂದು ಸೂಕ್ಷ್ಮತೆಯ ಒಂದು ನಿರ್ಣಯಗಳು ಕೂಡ ಇಡೀ ಜಗತ್ತಿಗೆ ಮಾದರಿಯಾಗಲಿ ಎನ್ನುವುದು ಕೂಡ ನಮ್ಮ ಒಂದು ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.